ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆಯ ಹದಿನೇಳನೇ ಅಧ್ಯಾಯದ ಹದಿಮೂರನೆಯ ಶ್ಲೋಕಕ್ಕೆ ನಿಮಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ವಿಧಿಹೀನಮ ಸೃಷ್ಟಾನ್ನಂ ಮಂತ್ರಹೀನಮ ದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ತಾಮಸ ಯಜ್ಞದ ಕುರಿತಾಗಿ ಶ್ರೀಕೃಷ್ಣ ಅರ್ಜುನನಿಗೆ ವಿವರಿಸಿ ಹೇಳ್ತಾ, ಹೇ ಅರ್ಜುನ, ಶಾಸ್ತ್ರವಿಧಿಯನ್ನು ಬಿಟ್ಟು ಅನ್ನದಾನವಿಲ್ಲದ, ಮಂತ್ರಗಳಿಲ್ಲದ, ದಕ್ಷಿಣೆ ಕೊಡದೆ ಅಶ್ರದ್ಧೆಯಿಂದ ಮಾಡುವಂತಹ ಯಜ್ಞವನ್ನು ತಾಮಸ ಯಜ್ಞ ಎಂದು ಹೇಳುತ್ತಾರೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಶಾಸ್ತ್ರವಿಧಿಯನ್ನು ಬಿಟ್ಟು, ಇದನ್ನು ನಾವು ಎಲ್ಲಿ ತಪ್ಪಾಗಿ ತಿಳ್ಕೊಳ್ತೀವಿ ಅಂದರೆ, ಶಾಸ್ತ್ರದಲ್ಲಿ ಏನು ಬರೆದಿದ್ದಾರೋ ಅದು ಮಾತ್ರ ಶಾಸ್ತ್ರ ಅಂತ. ಶಾಸ್ತ್ರವಿಧಿ ಅಂದರೆ ನಿಸರ್ಗದ ನಿಯಮ. ಹಾಗಿದ್ರೆ ನಿಸರ್ಗದ ನಿಯಮ ಯಾವುದು? ಕರುಣೆ, ಮಮತೆ, ಪರೋಪಕಾರ, ಇವೆಲ್ಲವೂ ಶಾಸ್ತ್ರಗಳೇ. ಇದನ್ನ ಬಿಟ್ಟು ಅಂದರೆ ನಾವು ಮಾಡುವಂತಹ ಯಜ್ಞ ಅಥವಾ ನಾವು ಮಾಡುವಂತಹ ಕರ್ತವ್ಯ, ಅದರಲ್ಲಿ ಮಮಕಾರ ಇಲ್ಲ, ಅದರಲ್ಲಿ ಮಾನವೀಯತೆ ಇಲ್ಲ, ಅದರಲ್ಲಿ ಕರುಣೆ ಇಲ್ಲ, ಅನ್ನದಾನವಿಲ್ಲದ ಅಂದರೆ ಇನ್ನೊಬ್ಬರನ್ನ ಸಂಕಟದಲ್ಲಿ, ಹಸಿವನ್ನ, ಇಲ್ಲಿ ಅನ್ನದಾನವನ್ನ ಇನ್ನೊಬ್ಬರನ್ನ ಹಸಿವಿನಲ್ಲಿ ಇಡುವಂಥದ್ದು. ಅದು ಜ್ಞಾನದ ಹಸಿವಿರಬಹುದು, ಪ್ರೀತಿಯ ಹಸಿವಿರಬಹುದು, ಕರುಣೆಯ ಹಸಿವು ಇರಬಹುದು. ಆತನನ್ನು ಪ್ರೀತಿ ಕೊಡಲಾರ್ದೆ ಹಸಿವಿನಿಂದ, ಪ್ರೀತಿಯ ಹಸಿವಿನಿಂದ ಇದ್ದರೆ ಅದು ಪ್ರೀತಿಯ ಅನ್ನದಾನವಿಲ್ಲ ಅಂತ. ಮಂತ್ರಗಳಿಲ್ಲದ, ಇಲ್ಲಿ ಮಂತ್ರ ಅಂತ ಹೇಳಿ ಹೇಳಿದ ತಕ್ಷಣ ನಾವು ಯಾವುದೋ ಸಾಲುಗಳನ್ನು ಜಪಿಸಬೇಕು ಅನ್ನುವಂಥದ್ದಲ್ಲ. ನಾವು ಮಾಡುವಂತಹ ಯಜ್ಞ ಅಂದರೆ ನಾವು ಮಾಡುವಂತಹ ಕರ್ತವ್ಯ ಅದು ಯಾವುದೇ ಇರಲಿ, ಅದರಲ್ಲಿ ಮಂತ್ರ ಅಂತ ಹೇಳಿದರೆ ಅದರಲ್ಲಿ ಸರಳತೆ, ಸೌಜನ್ಯತೆ, ಅದರಲ್ಲಿ ಪ್ರೀತಿ. ದಕ್ಷಿಣೆ ಕೊಡದೆ ಅಂದರೆ ನಾವು ಮಾಡುವ ಕರ್ತವ್ಯದಲ್ಲಿ ಇನ್ನೊಬ್ಬರ ಪಾಲನ್ನು ಕೊಡಲಾರದೆ, ಅಂದರೆ ದಾನವನ್ನು ಕೊಡಲಾರದೆ.
ಅಶ್ರದ್ಧೆಯಿಂದ ಮಾಡುವಂತಹ ಯಜ್ಞ ಅಂದರೆ ನಾವು ಮಾಡುವಂತಹ ಕರ್ತವ್ಯದಲ್ಲಿ ನಮಗೆ ಶ್ರದ್ಧೆಯೇ ಇಲ್ಲ, ಅದು ತಾಮಸ ಯಜ್ಞವಾಗತ್ತೆ. ಅಂದರೆ ನಾವು ಮಾಡುವಂತಹ ಕರ್ತವ್ಯ ಅದು ಸಂಪೂರ್ಣ ನಮ್ಮ ಸ್ವಾರ್ಥ ಅದರಲ್ಲಿ ತುಂಬಿಕೊಂಡಿರುತ್ತೆ. ಇದರಿಂದ ನನಗೆ ಮಾತ್ರ ಒಳ್ಳೆಯದಾಗಬೇಕು, ನನ್ನ ಜೊತೆಗಿರೋರಿಗೆ ಯಾರಿಗೂ ಕೂಡ ಇದರ ಲಾಭ ಸಿಗಬಾರದು, ನಾನು ಮಾತ್ರ ಇದರ ಲಾಭವನ್ನು ಪಡೆದುಕೊಳ್ಳಬೇಕು, ನನಗೆ ಮಾತ್ರ ಉನ್ನತಿ ಲಭಿಸಬೇಕು ಅನ್ನುವಂತಹ ಸ್ವಾರ್ಥದಿಂದ ನಾವು ಮಾಡುವಂತಹ ಯಾವುದೇ ಕರ್ತವ್ಯ ಅಥವಾ ಯಾವುದೇ ಯಜ್ಞ, ನಾವು ಪೂಜೆಯನ್ನು ಮಾಡ್ತೇವೆ, ಆಚರಣೆಯನ್ನು ಮಾಡ್ತೇವೆ. ಕೆಲವೊಬ್ಬರು ಪೂಜೆ, ಯಜ್ಞ, ಹೋಮ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾರೆ. ಅದರಲ್ಲಿ ಅವರ ವೈಯಕ್ತಿಕ ಅಭಿಲಾಷೆಗಳು ಯಾವುದೂ ಇಲ್ಲ. ಆದರೆ ಕೆಲವೊಬ್ಬರು ಹೋಮವನ್ನು ಮಾಡ್ತಾರೆ, ಕೆಲವೊಬ್ಬರು ಯಜ್ಞವನ್ನು ಮಾಡ್ತಾರೆ, ಕೆಲವೊಬ್ಬರು ಪೂಜೆಯನ್ನು ಮಾಡ್ತಾರೆ. ಉದ್ದೇಶ ಅವರಿಗೆ ಮಾತ್ರವೇ ಒಳ್ಳೆಯದಾಗಬೇಕು ಅಂತ. ಹಾಗಾಗಿ ಯಜ್ಞವನ್ನು ಮಾಡು, ಪೂಜೆಯನ್ನೇ ಮಾಡು, ಕರ್ತವ್ಯವನ್ನೇ ಮಾಡು. ನೀನು ಮಾಡುವಂತಹ ಯಜ್ಞ, ನೀನು ಮಾಡುವಂತಹ ಕರ್ತವ್ಯ, ನೀನು ಮಾಡುವಂತಹ ಪೂಜೆ, ಅದರಲ್ಲಿ ಎಲ್ಲರ ಹಿತ ಇಲ್ಲದೆ ಹೋದರೆ, ಯಾರ ಕಲ್ಯಾಣವನ್ನು ಅದು ಒಳಗೊಳ್ಳದೆ ಹೋದರೆ ಅದು ತಾಮಸ ಯಜ್ಞವಾಗತ್ತೆ ಅನ್ನುವಂತಹ ಮಾತನ್ನು ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ದ. ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.